Hello friends, welcome back to Bullet Fairu channel. ಇದು ಡೂಪ್ಲೆಕ್ಸ್ ಮನೆ, 20 by 30 BDA, west gate, north main door, Banashankari 6 stage, fourth ಬ್ಲಾಕಲ್ಲಿ ಇರುತ್ತೆ ಮನೆ. Price ವಿಡಿಯೋ ಕೊನೆಯಲ್ಲಿ ಹೇಳಿದ್ದೀನಿ, ಸ್ಕಿಪ್ ಮಾಡಿದ್ರೆ ಕೊನೆ ತನಕ ನೋಡಿ. ಈ ಮನೆ ಡೈರೆಕ್ಟಾಗಿ ನೋಡಬೇಕು ಅಂದ್ಕೊಂಡಿರೋರು ನಾನು ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು ಡೂಪ್ಲೆಕ್ಸ್ ಮನೆನ ತೋರಿಸಿ ಬಂದಿದ್ದೀನಿ. ಇದು Banashankari 6 stage 4th ಬ್ಲಾಕಲ್ಲಿ ಇರುವಂತಹ ಡೂಪ್ಲೆಕ್ಸ್ ಮನೆ, 20 by 30 BDA, west gate, north main door ಇರುವಂತಹ ಅದ್ಭುತವಾದ ಡೂಪ್ಲೆಕ್ಸ್ ಮನೆ ಇದಾಗಿರುತ್ತೆ. ಇದು ಫ್ರಂಟ್ ಎಲಿವೇಶನ್ ಏನು ನೋಡ್ತಿದ್ದೀರಲ್ಲ, ಇದು ವೆಸ್ಟ್ ಫೇಸ್ ಫ್ರಂಟ್ ಎಲಿವೇಶನ್ ಆಗಿರುತ್ತೆ. ಮನೆ ಆಪೋಸಿಟ್ ನಾವು 30 ಫೀಟು ಟಾರ್ ರಸ್ತೆ ನೋಡ್ತಾ ಇದ್ದೀವಿ. ಹೆವಿ ದೊಡ್ಡ ರಸ್ತೆ ಸಿಗುತ್ತೆ. ಬಿಗ್ ಗೇಟ್ ಕೊಟ್ಟಿದ್ದಾರೆ, MS gate. ಅದ್ರ ಪಕ್ಕದಲ್ಲೇ ಮನೆ ಹೆಸರು ಬರೋದಕ್ಕೋಸ್ಕರ ಸ್ವಲ್ಪ ಸ್ಪೇಸ್ನ ಕೊಟ್ಟಿದ್ದಾರೆ. ನ್ಯಾಚುರಲ್ ವಾಲ್ ಕ್ಲ್ಯಾಡಿಂಗ್ ಇರುವಂತಹ ಸ್ಟೋನ್ನ ಕೊಟ್ಟಿದ್ದಾರೆ. Toughen glass and pure teak ವುಡ್ಡಲ್ಲಿ construction ಮಾಡಿರುವಂತಹ ಮನೆ ಇದಾಗಿರುತ್ತೆ. ಒಂದೊಂದಾಗಿ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ಕಂಟಿನ್ಯೂ ಆಗಿ ವಿಡಿಯೋ ನೋಡ್ತಾ ಇರಿ. Parking ಲೇಔಟು, ಗ್ರೌಂಡ್ ಫ್ಲೋರಲ್ಲಿ Parking ಲೇಔಟು ಫುಲ್ ಬಿಟ್ಟಿದ್ದಾರೆ. ಎರಡು XUV big ಕಾರ್ಗಳು ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ಅಕ್ಕಪಕ್ಕ ನಿಲ್ಸ್ಕೋಬೋದು. Anti skid 1 by 1 flooring ಏನಿದೆಯಲ್ಲ, ಟೈಲ್ಸ್ ಕೊಟ್ಟಿದ್ದಾರೆ. 2 by 4 vitrified tiles ಸುತ್ತಲೂ ಕೊಟ್ಟಿದ್ದಾರೆ. ಝೀರೋ ಮೇಂಟೆನೆನ್ಸು, ಗಾಡಿಗಳು ತೊಳೆದ್ರು ಯಾವುದಕ್ಕೂ ತೊಂದರೆ ಆಗೋಲ್ಲ ವಾಲ್ಗಳಿಗೆ. ಚಾರ್ಜಿಂಗ್ ಪಾಯಿಂಟ್ಗಳು, ಸರ್ಕ್ಯೂಟ್ಗಳು ಅಲ್ಲಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಎಲೆಕ್ಟ್ರಿಕ್ ಮೀಟರು ಇಲ್ಲಿ ಬರುತ್ತೆ. sump ಬರುತ್ತೆ, 10,000 ಲೀಟರ್ ಕೆಪಾಸಿಟಿ ಹೊಂದಿದೆ. ಆಮೇಲೆ ಅಲ್ಲಿ Borwell ಸುತ್ತಲೂ ಇರುವಂತಹ ಇದು ಒಂದು ಕಾರ್ ಪಾರ್ಕಿಂಗು ಅಥವಾ ಟೂ ವೀಲರ್ ಪಾರ್ಕಿಂಗು ಲೇಔಟ್ ಇದಾಗಿರುತ್ತೆ. ಇಲ್ಲಿ ನಮಗೆ kaveri point ಕೊಟ್ಟಿದ್ದಾರೆ. ಅದ್ರ ಒಳಗಡೆ ಗ್ಯಾಸ್ ಪ್ರಾವಿಷನ್ನು, ಅಂದರೆ ಈ ಚೇರ್ ಹಿಂದ್ಗಡೆ ಗ್ಯಾಸ್ ಪ್ರಾವಿಷನ್ನು, ಅಲ್ಲಿ UPS ಪಾಯಿಂಟ್ನ ಕೊಟ್ಟಿರುವಂಥದ್ದು. ಇದಕ್ಕೊಂದು ಗೇಟ್ ಮಾಡಿಸ್ಕೊಂಡ್ಬಿಟ್ರೆ ಸೇಫ್ಟಿ ಸೆಕ್ಯೂರ್ ಆಗಿ ಕವರ್ ಆಗುತ್ತೆ. ಫ್ಯೂಚರಲ್ಲಿ ನೀವು ಒಂದು ರೂಮ್ ಮಾಡ್ಕೊತೀನಿ ಅಂದ್ರೂ ಆ ಬೀಮ್ ಕೆಳಗಡೆ ಒಂದು ವಾಲ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಒಂದು ರೂಮ್ ಬೇಕಾದ್ರೆ ಕನ್ವರ್ಟ್ ಆಗಿ ಮಾಡ್ಕೋಬೋದು. ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ ಆಪೋಸಿಟು, ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಸೆಟ್ ಬ್ಯಾಕ್ ಇದೆ. ಸೆಟ್ ಬ್ಯಾಕಿಗೆ MS gate ಕೊಟ್ಟಿದ್ದಾರೆ. ಹಿಂದ್ಗಡೆ 1.5 ಫೀಟು ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದಾಗಿರುತ್ತೆ. ಮತ್ತು ಈ ಪಾರ್ಕಿಂಗಲ್ಲಿ ನಮಗೆ ಒಂದು common toilet ಆಲ್ರೆಡಿ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ common toilet ಇರುವಂಥದ್ದು ನೋಡ್ತಾ ಇದ್ದೀರಾ. ಸಿಂಪಲಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ವರ್ಕು ಪೆಂಡಿಂಗ್ ಇದೆ, ಅದೇನಿದೆ ಅಂತಲೂ ಹೇಳ್ತಾ ಹೋಗ್ತೀನಿ.
SS 304 ಗೇಜಲ್ಲಿ ಮಾಡಿರುವಂಥ ರೇಲಿಂಗ್ಸ್ ಕೊಟ್ಟಿದ್ದಾರೆ ಸ್ಟೇರ್ ಕೇಸಿಗೆ. ಲಪೋತ್ರ ಆ್ಯಂಟಿ ಸ್ಕಿಡ್ ಗ್ರಾನೈಟು ಫ್ಲೋರ್ ಸ್ಟೇರ್ ಕೇಸಿಗೆ ಕೊಟ್ಟಿರುವಂಥದ್ದು. ಇಲ್ಲಿ ವಾಲ್ ಕ್ಲ್ಯಾಡಿಂಗು 2x4 vitrified tiles ಕೊಟ್ಟಿದ್ದಾರೆ ವಿತ್ತು ಬಾರ್ಡರು. 4 ಅಡಿ ವೈಡ್ ಆಗಿದೆ. ಹೈ ಮೆಟಲ್ ಮೀನ್ಸ್ ವಸ್ತುಗಳಿದ್ರು ಈಸಿಯಾಗಿ ಮೇಲ್ಗಡೆ ಫಾರ್ವರ್ಡ್ ಮಾಡ್ಬೋದು. ಇಲ್ಲಿ MS laser ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ಶೀಟ್ನ ಕೊಟ್ಟಿದ್ದಾರೆ. 2x4 vitrified tiles ಇಲ್ಲೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ವಿಶಾಲವಾಗಿ ವೈಡ್ ಇದೆ. ಫ್ರಿಜ್ಜು, ಸೋಫಾ ಸೆಟ್ ಏನಾರು ಇದ್ದರೂ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಟಫನ್ ಗ್ಲಾಸು ಈ ಕಡೆ ಬರುತ್ತೆ, ಲುಕ್ ಇನ್ಕ್ರೀಸ್ಗೋಸ್ಕರ 12 mmದು. ಅದಕ್ಕೆ SS attach ಮಾಡಿಕೊಟ್ಟಿದ್ದಾರೆ. ಆಪೋಸಿಟು ಟೀಕ್ ವುಡ್ಡಲ್ಲಿ ಮಾಡಿರುವಂತಹ big window and north face main door. ಈ ಡೋರ್ ಬಗ್ಗೆ ಹೇಳಬೇಕು, ಮೇಲ್ಗಡೆ ಹೋಗಿ ಹೇಳ್ತೀನಿ. ಪಕ್ಕ ಬಿಲ್ಡಿಂಗ್ ಇನ್ನೂ ಕನ್ಸ್ಟ್ರಕ್ಷನ್ ಆಗಿಲ್ಲ, ಸಿಂಗಲ್ ಆಗಿ ಇರುವಂಥ ಬಿಲ್ಡಿಂಗ್ ಇದಾಗಿರುತ್ತೆ. ಮೇಲಿಂದ ಕೆಳಗಡೆ ಲುಕ್ಕು ನಮಗೆ ಈ ಥರ ಕಾಣಿಸುತ್ತೆ. ಓಕೆ, ಇದು ನಾರ್ತ್ ಫೇಸ್ ಮೇನ್ ಡೋರು. ವಾಸ್ಕಲ್ಗಳೆಲ್ಲ ನೋಡ್ತಾ ಇದ್ದೀರಾ, 8 ಇಂಚಸ್ ವಾಸ್ಕಲ್ ಕೊಟ್ಟಿದ್ದಾರೆ. Pure teak wood, quality compromise ಆಗಿಲ್ಲ. ಆಮೇಲೆ ಮೇನ್ ಡೋರ್ ಅಷ್ಟೇ, ಪಾಲಿಶ್ ಮಾತ್ರ ಬ್ಯಾಲೆನ್ಸ್ ಇದೆ. ಇದು ಆಫ್ಟರ್ ಫಿನಿಶಿಂಗ್ 2 ಇಂಚಸ್ ಬರುವಂತಹ ಮೇನ್ ಡೋರ್ ಆಗಿರುತ್ತೆ. ಈ ಕವರ್ ತೆಗ್ದಿದ್ದಿದ್ರೆ ನಿಮಗೆ ಒಂದು ಪ್ಯಾಟರ್ನ್ ಲುಕ್ ಬರ್ತಾಯಿತ್ತು, ಬಟ್ ಎದುರುಗಡೆ ಬಂದು ನೋಡಿ ತುಂಬ ಚೆನ್ನಾಗಿದೆ. ಈಗ ಹಾಲ್ ತೋರಿಸ್ತಾ ಇದ್ದೀನಿ. ಇದು ಒಂದು TV cabinet opposite ನಮ್ಗೆ ಕಾಣಿಸ್ತಾ ಇದೆ. ಸಿಂಪಲ್ ವರ್ಕು ಮತ್ತು POP false ceiling, profile light, LED light ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಇದು Big Hall. ಇಲ್ಲಿ ಸ್ಟೇರ್ಕೇಸ್ ಬರುತ್ತೆ ಮೇಲ್ಗಡೆ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ. ಬಿಗ್ ವಿಂಡೋ ಇದೇ ಮೇನ್ ವೆಂಟಿಲೇಷನ್ಗೆ ಈ ಮನೆಗೆ. ಅಂದರೆ ನ್ಯಾಚುರಲ್ ಲೈಟ್ ಇಲ್ಲಿಂದ ಬರುತ್ತೆ, ಮೇಲ್ಗಡೆಯಿಂದ ಆಪೋಸಿಟಿಂದ ಸಖತ್ತಾಗಿ ಒಳಗಡೆ ಬೆಳಕು ಗಾಳಿ ಬರುತ್ತೆ. ವಾಲ್ ಮೌಂಟ್ ಆಗಿರುವಂತಹ TV cabinet. ಈಗ ನಾನು TV cabinet ಆಪೋಸಿಟಿಂದ ನಿಂತ್ಕೊಂಡು ಈ ಕಡೆ ತೋರಿಸ್ತೀನಿ ನೋಡಿ. ಸೋಫಾ ಸೆಟ್ಟು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದರೆ ಎಲ್ ಶೇಪ್ವರೆಗೂ ಇಲ್ಲಿವರೆಗೂ ಹಾಕ್ಕೋಬೋದು. ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಲೆವೆಲ್ಲು. ಅಂದರೆ ಅಲ್ಲಿ ಹಿಚ್ಚಿಂಗ್ ಗ್ಲಾಸ್ ಬರುತ್ತೆ. ಅಲ್ಲೇನಿದೆಯಲ್ಲ ಬ್ಯಾಲೆನ್ಸ್ ವರ್ಕು, ಈ ವರ್ಕ್ ಏನಿದೆ ಇಲ್ಲಿ ಇಟ್ಟಿದ್ದಾರೆ, ಅದು ಅಲ್ಲಿ ಬರುತ್ತೆ. ಗೆಳೆಯರೆ, ಇದು ಒಂದು ಬಿಗ್ ಹಾಲ್ನ ಲುಕ್ ಆಗಿರುತ್ತೆ. ಫ್ಲೋರಿಂಗ್ ಬಂದು ಗ್ರಾನೈಟು, ಇದು ಕೂಡ ಡೀಸೆಂಟಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಹಾಲ್ನ ಲುಕ್ಕು ಇಷ್ಟು ಇರುವಂಥದ್ದು. ಮೇನ್ ನನಗೆ ಇಷ್ಟ ಆಗಿರೋದು ವಿಂಡೋ ಹೆವಿ ಕೊಟ್ಟಿದ್ದಾರೆ. 4x6 ವಾಸ್ಕಲ್ಗಳೆಲ್ಲ ನೋಡ್ತಾ ಇರೋ 4 ಇಂಚಸ್ ಬರುತ್ತೆ, ಡೌಟೇ ಇಲ್ಲ. ಓಕೆ, ಈಗ kitchen ರೂಮ್ ತೋರಿಸ್ತೀನಿ. kitchen ರೂಮ್ಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಮಗೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗುತ್ತೆ. ಇಲ್ಲೂ ಕೂಡ ಚಿಕ್ಕ ಪುಟ್ಟ ವರ್ಕ್ ಪೆಂಡಿಂಗ್ ಇದೆ. ಹಿಚ್ಚಿಂಗ್ ಗ್ಲಾಸ್ ಬರುತ್ತೆ, ಕವರ್ ಮಾಡಿ ಕೊಡ್ತಾರೆ.
ಇದು ಅಡುಗೆ ಮನೆ. ಅಡುಗೆ ಮನೆ ನೋಡ್ತಾ ಇದ್ದೀರಾ, ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟು, ಸಾಫ್ಟ್ ಕ್ಲೋಸರ್ಸು, ಡ್ರಾಯರ್ಗಳಾಗಿರುತ್ತೆ. ಇಲ್ಲಿ ನೀವು ಓವನ್ನು, ಮಿಕ್ಸರು ಏನಾದರೂ ಇಟ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿರುವಂಥದ್ದು. ಓವರ್ ಹೆಡ್ ವಾರ್ಡ್ರೋಬರು ಪ್ರೊವೈಡ್ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಡಿಸೆಂಟಾಗಿ ಕೊಟ್ಟಿದ್ದಾರೆ. ಈ ಕಡೆ ಬಿಗ್ಗು dining hall ಏರಿಯಾ. ನೀವು ಬೇಕಾದ್ರೆ 8 ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ನ ಇನ್ಸ್ಟಾಲ್ ಮಾಡಿಕೊಂಡ್ರೂ ಸ್ಪೇಸ್ ಉಳಿಯುತ್ತೆ. ಅಷ್ಟು ಸಖತ್ತಾಗಿ ಮಾಡಿದ್ದಾರೆ, ಡೌಟೇ ಇಲ್ಲ, ಅಷ್ಟು ಜಾಗ ಬಿಟ್ಟಿದ್ದಾರೆ. ಇದು ದೇವ್ರ ಮನೆ. ದೇವ್ರ ಮನೆಗೂ ಮತ್ತು ಈ ಸ್ಲ್ಯಾಬ್ಗೂ ಗ್ಯಾಪ್ ಕೊಟ್ಟಿದ್ದಾರೆ ವಾಸ್ತು ಪ್ರಕಾರ. ಮೇಲ್ಗಡೆ ನೋಡ್ತಾ ಇದ್ದೀರಾ, ಆರ್ಚ್ ಮಾಡಿದ್ದಾರೆ, ಏನು ಮೇಲ್ಗಡೆ ಇಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಪೂಜಾ ರೂಮ್ದು ಡೋರ್ ಒಂದು ಪೆಂಡಿಂಗ್ ಇದೆ, ಅದು ಕೂಡ ಮಾಡಿಕೊಡ್ತಾರೆ. Wall cladding 2x4 vitrified tiles ಮತ್ತು ಗೋಲ್ಡನ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಇಲ್ಲಿ ಇಬ್ಬರು ಈಸಿಯಾಗಿ ಕೂತ್ಕೊಂಡು ಪೂಜೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನೀಗ dining hall ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. kitchen ನಮ್ಗೆ ಈ ಥರ ಸಕ್ಕತ್ತಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬರುತ್ತೆ, ಸ್ಪೇಷಿಯಸ್. ಹೆಣ್ಮಕ್ಳಿಗೆ ಎಸ್ಪೆಷಲಿ ತುಂಬ ಇಷ್ಟಪಡ್ತೀರ. ಇಲ್ಲಿ ಒಂದು ಕಟಿಂಗ್ ಬರುತ್ತೆ, ಹ್ಯಾಂಡ್ ಬೇಸನ್ ಮೀನ್ಸ್ ಪಾತ್ರೆಗೆ ತೊಳೆಯೋದಕ್ಕೆ. ಅಲ್ಲಿ ಚಿಮ್ನಿ ಪಾಯಿಂಟ್ ಮೇಲ್ಗಡೆ, ಅಕ್ವಾಗಾರ್ಡ್ ಪಾಯಿಂಟ್ ಈ ಕಡೆ ಕಾರ್ನರಲ್ಲಿ ಬರುತ್ತೆ ಇಲ್ಲಿ. ಎಸ್, ಇದು ಬಂದು ಒಂದು kitchen ರೂಮ್ ಲುಕ್. ಈ ಎರಡರ ಮಧ್ಯದಲ್ಲಿ ಒಂದು utility ಕೂಡ ಪ್ರೊವೈಡ್ ಮಾಡಿದ್ದಾರೆ. utility ನೂ ಅಷ್ಟೇ 4 ಅಡಿ ಸ್ಪೇಷಿಯಸ್ ಜಾಗ ಕೊಟ್ಟಿದ್ದಾರೆ. ಪಾತ್ರೆ ಗೀತ್ರೆ ತೊಳೆಯೋದಕ್ಕೆ ಸ್ಲ್ಯಾಬ್ನ ಹಾಕ್ಕೊಟ್ಟಿದ್ದಾರೆ. ಅಥವಾ ಡಿಶ್ ವಾಷರ್ ಏನಾದ್ರು ಇದ್ದರೆ ಬೇಕಾದ್ರೆ ಇಲ್ಲಿ ಹಾಕ್ಕೋಬೋದು. MS safety purpose ಮಾಡಿಕೊಟ್ಟಿದ್ದಾರೆ. 2x4 vitrified tiles ಎರಡು ಕಡೆ 0 ಮೇಂಟೆನೆನ್ಸ್ ಆಗಿರುತ್ತೆ. ಆಮೇಲೆ ಈ ಕಡೆಯಿಂದ ಈ ಡೋರ್ ಹಿಂದ್ಗಡೆ ಒಂದು ಕಾಮನ್ ಬಾತ್ರೂಮೇ ಬರುತ್ತೆ ನಮಗೆ. ಇದು ಕ್ಲೋಸ್ ಮಾಡಿಬಿಟ್ರೆ ನೋಡ್ತಾ ಇದ್ದೀರಾ, ಬಾತ್ರೂಮ್ ಕೂಡ ಐಟಮ್ಗಳು ಇಟ್ಟಿದ್ದಾರೆ, ಹಾಗಾಗಿ ಸ್ಪೇಸ್ ಕಾಣಿಸೋದಿಲ್ಲ, ಬಟ್ ತುಂಬ ದೊಡ್ಡದಾಗಿದೆ. ಒಂದು common toilet ಅಂತ ಹೇಳ್ಕೊಬೋದು. common toilet ನಮಗೆ ಪಾರ್ಕಿಂಗಲ್ಲೂ ಬರುತ್ತೆ, ಮತ್ತು ಇಲ್ಲಿ ಫಸ್ಟ್ ಫ್ಲೋರಲ್ಲೂ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಡೌಟೇ ಇಲ್ಲ. ಇದಿಷ್ಟು ಫಸ್ಟ್ ಫ್ಲೋರಲ್ಲಿ ಇರುವಂತಹ kitchen ರೂಮ್ ಲುಕ್ಕು ಮತ್ತು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಬೆಳಕು ಸರಿಯಾಗಿ ಬರ್ತಾ ಇದೆ ಒಳಗಡೆ, ಡೌಟೇ ಇಲ್ಲ. ನಾನು ಹಾಕಿರೋ ಲೈಟ್ಗಳಿಗಿಂತ ಸೂರ್ಯನ ಬೆಳಕು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಸ್ಟೇರ್ ಕೇಸ್ ಬಂದು ಸೇಮ್ ಗ್ರಾನೈಟ್ ಕೊಟ್ಟಿದ್ದಾರೆ. 304 ಗೇಜಲ್ಲಿ ಇರುವಂತಹ SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಹಾಗೆ ಮೇಲ್ಗಡೆ ಪ್ಯಾನ್ ಮಾಡಿ ತೋರಿಸಿದರೆ ಇಲ್ಲೂ ಕೂಡ ನಮಗೆ ವೆಂಟಿಲೇಷನ್ಗೆ ಟಫನ್ ಗ್ಲಾಸ್ ಹಾಕಿ SSನ ಹಾಕಿ ಕೊಟ್ಟಿದ್ದಾರೆ. ಅಲ್ಲಿ ಲೈಕ್ ನೋಡ್ತಾ ಇದ್ದೀರಾ, ಬಿಸಿಲೆಲ್ಲ ಒಳಗಡೆ ಚೆನ್ನಾಗಿ ಬರ್ತಾ ಇದೆ. ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಇದೆ. 4 ಅಡಿ ಇದು ಕೂಡ ವೈಡಾಗಿದೆ, ವಿಶಾಲವಾಗಿದೆ. ಇಲ್ಲೂ ಕೂಡ ನೀವು ಸೋಫಾ ಸೆಟ್ನ ಈಸಿಯಾಗಿ ಮೇಲ್ಗಡೆ ತೊಗೊಂಡು ಬರ್ಬೋದು.
ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಒಂದಿದೆ, children bedroom ಒಂದಿದೆ. ಇದು ಮಾಸ್ಟರ್ ಬೆಡ್ರೂಮು, ಇದು children bedroom. ಫಸ್ಟ್ ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಬರುತ್ತೆ. ಇಲ್ಲೂ ಕೂಡ POP false ceiling work ಮಾಡಿದ್ದಾರೆ. ಎಲ್ಲ ವಾಸ್ಕಲ್ಗಳು ಟೀ ಕುಡ್ಡು, ಫ್ಲಶ್ ಡೋರ್ಗಳು, ಮಷಿನ್ ಪ್ರೆಸ್ ಡೋರ್ಗಳು. ಗೆಳೆಯರೆ, ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಕಿಂಗ್ ಸೈಜ್ ಕಾಟು ಈಸಿಯಾಗಿ ಹಾಕ್ಕೋಬೋದು. ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಡೌಟೇ ಇಲ್ಲ. ಓಕೆ, ಫ್ಲೋರ್ ಬಂದು granite, POP false ceiling with profile light ಹಾಕ್ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಬಿಗ್ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ. ಇದು ಕುಬೇರ ಮೂಲೆ, ಹಾಗಾಗಿ ವಾಸ್ತು ಪ್ರಕಾರ ಒಂದು ವಾರ್ಡ್ರೋಬರ್ ಮಾಡಲೇಬೇಕು ಅಂತ ಹೇಳಿ ಅಲ್ಲೊಂದು ವಾರ್ಡ್ರೋಬರ್ ಮಾಡಿದ್ದಾರೆ. ಉಳಿದಿದ್ದೆಲ್ಲ ನಮಗೆ ಈ ಕಡೆ ಶಿಫ್ಟ್ ಮಾಡಿದ್ದಾರೆ, ಸ್ಪೇಸ್ನ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೋಸ್ಕರ. ವಾಸ್ತುನೂ ಬರಬೇಕು, ಮನೆಯಲ್ಲಿ ವಾಸನೂ ಇರಬೇಕು, ಆ ಥರ ಮಾಡಿಕೊಟ್ಟಿರುವಂಥದ್ದು ಇದು. ಸ್ಲೈಡಿಂಗ್ ವಾರ್ಡ್ರೋಬರ್ ಸಿಗುತ್ತೆ, ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುತ್ತೆ. ಇಲ್ಲಿ TV cabinet, dressing table ಮತ್ತು ಅದೆಲ್ಲ ಇಲ್ಲಿ ಒಳಗಡೆ. Super super. ಹಾಗೆ ಈ ಕಡೆ ಪ್ಯಾನ್ ಮಾಡಿದರೆ ಈ ವಿಂಡೋ ಪಕ್ಕದಲ್ಲೇ ಒಂದು ಬಾಲ್ಕನಿ ಬರುತ್ತೆ. ಬಾಲ್ಕನಿ ಆದಮೇಲೆ ನಾನು ನಿಮಗೆ ಅಟ್ಯಾಚ್ ಬಾತ್ರೂಮ್ನ ತೋರಿಸ್ಕೊಡ್ತೀನಿ. ಪ್ರತಿಯೊಂದಕ್ಕೂ ಟೀ ಕುಡ್ಡೆ ಕ್ವಾಲಿಟಿ ಇರುವಂತಹ ಡೋರ್ಗಳು. ಇದು toughen glass, 2x4 vitrified tiles, PVC false ceiling. ಒಂದು ಚೇರ್ನ ಹಾಕ್ಕೊಂಡು ಹೊರಗಡೆ ಲುಕ್ ನೋಡ್ಬೋದು. ಹೊರಗಡೆ ಈ ಥರ ಕಾಣಿಸುತ್ತೆ. ಕಿಂಗ್ ಸೈಜ್ ಕಾಟು ಆರಾಮಾಗಿ ಹಾಕೋಬೋದು ಈ ಮನೆಗೆ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ. ಬಾತ್ರೂಮ್ಗಳಿಗೆಲ್ಲ ನಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಈ ಕಡೆ ಬರುತ್ತೆ. ಇಲ್ಲಿ ಸ್ನಾನಕ್ಕೆ ಬೇಕಾಗಿರುವಂತಹ ಮೆಟೀರಿಯಲ್ ಐಟಮ್ಗಳೆಲ್ಲ, ಅಂದರೆ ಬಟ್ಟೆಗಳು, ಟವಲ್ಗಳು ಇಲ್ಲಿ ಇಟ್ಕೋಬೋದು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಜಾಗ್ವಾರ್ ಫಿಟ್ಟಿಂಗೇ ಸಿಗುತ್ತೆ. ನೋಡ್ತಾ ಇದ್ದೀರಾ, 2x4 vitrified tiles top to bottom ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿಯನ್ನು ಕೊಟ್ಟಿದ್ದಾರೆ. ಬಾತ್ರೂಮ್ ಹಾಲ್ಸು ಡೌಟ್ ಇಲ್ಲ. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ನೋಟ. ಇದ್ರ ಪಕ್ಕದಲ್ಲೇ ಒಂದು children bedroom ಬರುತ್ತೆ, ಅದು ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ಓಕೆ, ಈ ಕಡೆ ಮಾಸ್ಟರ್ ಬೆಡ್ರೂಮ್, ಇದು children bedroom. Children bedroom ಅಷ್ಟೇ ಕಿಂಗ್ ಸೈಜ್ ಕಾಟ್ ಇಲ್ಲೂ ಕೂಡ ನೀವು ಹಾಕ್ಕೋಬೋದು, ಯಾವುದೇ ಥರದ ಅಡಚಣೆ ಆಗೋದಿಲ್ಲ. ಅಷ್ಟು ಸ್ಪೇಸ್ನ ಕೊಟ್ಟಿರುವಂಥದ್ದು. ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಬಂದಿದೆ ಇದು ಮನೆ. POP fall ceiling, ಒಂದು ವಿಂಡೋ ಬರುತ್ತೆ. ಹಾಗೆ ಈ ಕಡೆ ವಾರ್ಡ್ರೂಬರು, ಒಂದು ಪುಟಾಣಿ ಸ್ಟಡಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ, ಏನಾದರೂ ಓದ್ಕೊಳ್ಳೋದಕ್ಕೆಲ್ಲ. ವಾರ್ಡ್ರೂಬರ್ ಪ್ಯಾಟರ್ನ್ ಎಲ್ಲ ಒಂದಕ್ಕೊಂದು ಚೇಂಜ್ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ.
ಆಮೇಲೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು ಇಷ್ಟು ಇಲ್ಲಿ ಇರುವಂಥದ್ದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇದು ಕೂಡ ದೊಡ್ಡದಾಗಿದೆ. Top to bottom vitrified tiles ಕೊಟ್ಟಿದ್ದಾರೆ. Change of pattern next level ಈ ಮನೆಯ ಬಾತ್ರೂಮ್ ಅಂದರೆ ಈ ಚಿಲ್ಡ್ರನ್ ಬೆಡ್ರೂಮ್ದು ಬಂದಿದೆ. ಜಾಗ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ ಹೇಳ್ದ ಹಾಗೆ. ಓ, ಪವರ್ ಹೋಯಿತು. ಹಾಗೆ ಕಂಟಿನ್ಯೂ ಮಾಡ್ತೀನಿ, ನ್ಯಾಚುರಲ್ ಲೈಟಲ್ಲೇ ಬೇಕಾದ್ರೆ ನೋಡಿ ಅಂತೆ. ಓಕೆ, ಈಗ ನಾನು ನಿಮಗೆ ಗೆಸ್ಟ್ ಬೆಡ್ರೂಮ್ ಅಂದರೆ ಥರ್ಡ್ ಫ್ಲೋರ್ಗೆ ಮೂವ್ ಆಗ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ನ್ಯಾಚುರಲ್ ಲೈಟು, ಬೆಳಕು ಸಖತ್ತಾಗಿ ಒಳಗಡೆ ಬರುತ್ತೆ. ಇದೆಲ್ಲ SS, ಇದು SSಗೆ ಟಫನ್ನು ಹಾಕ್ಕೊಟ್ಟಿರುವಂಥದ್ದು. ಸ್ಕೈಲೈಟ್ ಇದೆ. ಸ್ಕೈಲೈಟ್ ಇರೋದ್ರಿಂದ ಬೆಳಕು ಗಾಳಿ ಒಳಗಡೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ರೈಟ್ ಸೈಡಿಗೆ ಒಂದು ಗೆಸ್ಟ್ ಬೆಡ್ರೂಮ್ ಬರುತ್ತೆ. ಆಮೇಲೆ ಇಲ್ಲಿ ಚಿಲ್ಡ್ರನ್ ಮಲ್ಟಿಪರ್ಪಸ್ ರೂಮು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಗೆಸ್ಟ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಕೆಳಗಡೆ ನೀವು ಏನು ಮಾಸ್ಟರ್ ಬೆಡ್ರೂಮ್ ನೋಡಿದ್ರಲ್ಲ, ಆ್ಯಸ್ it is ಅದೇ ಥರ, ಜಸ್ಟ್ ಪ್ಯಾಟರ್ನ್ ಮಾತ್ರ ಚೇಂಜ್ ಇರುತ್ತೆ. ಇದು ನ್ಯಾಚುರಲ್ ಲೈಟಿಂಗಲ್ಲಿ ನೋಡ್ತಾ ಇದ್ದೀರಾ. POP false ceiling, ವಾಸ್ತು ಪ್ರಕಾರ ವಾರ್ಡ್ರೋಬರು, ಒಂದು big window, king size cot ಆರಾಮಾಗಿ ಹಾಕ್ಕೋಬೋದು. ಬಿಗ್ ವಿಂಡೋ, ವಿಂಡೋ ಪಕ್ಕದಲ್ಲಿ ಒಂದು ಬಾಲ್ಕನಿ, ಹಾಗೆ ಈ ಕಡೆ ವಾರ್ಡ್ರೋಬರ್ಗಳು ಇರುವಂಥದ್ದು. ಇದು ಅಟ್ಯಾಚ್ ಬಾತ್ರೂಮು. ಡ್ರೆಸ್ಸಿಂಗ್ ಟೇಬಲ್ ಮಾತ್ರ ಇಲ್ಲಿ ಹೊರಗಡೆ ಬಂದಿದೆ. ಓಕೆ, ಫಸ್ಟ್ ನಾನು ನಿಮಗೆ ಇದು ಬಾಲ್ಕನಿ ತೋರಿಸ್ಕೊಟ್ಬಿಡ್ತೀನಿ. ಮಾಸ್ಟರ್ ಬೆಡ್ರೂಮಲ್ಲಿ ಏನು ನೋಡಿದ್ರಲ್ಲ, ಆ್ಯಸ್ it is ಅದೇ ಥರ ಸೇಮ್ ನಮಗೊಂದು ಇಲ್ಲೊಂದು ಬಾಲ್ಕನಿ ಸಿಗುತ್ತೆ. ಹೊರಗಡೆ ಲುಕ್ಕು ಈ ಥರ ಇರುತ್ತೆ. ಓಕೆ, ಬಾತ್ರೂಮ್ ಇಲ್ಲಿ ಗೆಸ್ಟ್ ಬೆಡ್ರೂಮ್ಗೆ ಪ್ರೊವೈಡ್ ಮಾಡಿದ್ದಾರೆ. ಹೆವಿ ದೊಡ್ಡದಾಗಿ ಬರುತ್ತೆ ಇದು ಕೂಡ. 2x4 vitrified tiles, Jaquar basic fitting ಬರುತ್ತೆ. ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಬರುತ್ತೆ. ಎಕ್ಸಾಕ್ಟ್ಸ್ ಎಲ್ಲ ಅಲ್ಲಿ ಫಿಟ್ ಮಾಡ್ಬೋದು. ಪ್ಯಾಟ್ರನ್ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡಿ. ಒಂದು ಒಂದು ರೂಮ್ಗೂ ಸೇಮ್ ಕೊಟ್ಟಿಲ್ಲ, ಚೇಂಜ್ ಮಾಡಿದ್ದಾರೆ. ಡೀಸೆಂಟಾಗಿದೆ, ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ಓಕೆನಾ? ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಈ ಥರ ಲುಕ್ ಬರುತ್ತೆ ಗೆಳೆಯರೆ. ಪ್ರತಿಯೊಂದು ಫ್ಲೋರ್ಗೂ ಕಂಟ್ರೋಲರ್ ಕೊಟ್ಟಿದ್ದಾರೆ. ಅಲ್ಲಲ್ಲಿ ಬೇಕಾದ್ರೆ ಎಲೆಕ್ಟ್ರಿಕ್ ಕಂಟ್ರೋಲು ಕವರ್ ಮಾಡ್ಬೋದು. ಹ್ಯಾಂಡಲ್ಗಳೆಲ್ಲ ಕ್ವಾಲಿಟಿ ಕೊಟ್ಟಿದ್ದಾರೆ. ಇದು ಮಲ್ಟಿಪರ್ಪಸ್ ರೂಮು. ನಾವು ಯೋಗ ಜಿಮ್ಮು ಅಥವಾ ವರ್ಕ್ ಫ್ರಮ್ ಹೋಮು ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಬಿಗ್ಗಾಗಿ ಸ್ಟಡಿ ಕ್ಯಾಬಿನೆಟ್ನ ಇಲ್ಲಿ ಕೊಟ್ಟಿರುವಂಥದ್ದು.
ನೋಡ್ತಾ ಇದ್ದೀರಾ. ಏನಾದರೂ ಆಫೀಸ್ ವರ್ಕ್ ಇದ್ದರೆ ಇಲ್ಲಿ ಗಾಳಿಯಲ್ಲಿ ಬೇಕಾದ್ರೆ ಆರಾಮಾಗಿ ಕೂತ್ಕೊಂಡು ಮಾಡಬಹುದು. ಇಲ್ಲೂ MS railings ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮಗೆ ಇನ್ನೊಂದು ಪೆಂಡಿಂಗ್ ವರ್ಕ್ ಇದೆ. ಏನಂತಂದರೆ UPVC sliding window ಬರುತ್ತೆ ವಿತ್ ಮಸ್ಕಿಟೋ ಲೇಯರ್, ಅಂದರೆ 3 ಲೇಯರ್ ಇರುವಂತಹ ವಿಂಡೋವಲ್ಲಿ ಬರುತ್ತೆ. washing machine point ಇಲ್ಲಿದೆ, ಇನ್ಲೆಟು ಔಟ್ಲೆಟು ಪ್ಲಗ್ ಪಾಯಿಂಟ್ ಇಲ್ಲಿದೆ, ತಗೋಬೇಕಾಗುತ್ತೆ. ಇದು ಒಂದು washing machine point. ಮೇಲ್ಗಡೆ ಹೋಗೋದಕ್ಕೆ ಹೈ ಗೇಜಲ್ಲಿ ಮಾಡಿರುವಂತಹ ಲ್ಯಾಡರ್ನ ಕೊಟ್ಟಿದ್ದಾರೆ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ. ಈ ಕಡೆಯಿಂದ ಲ್ಯಾಡರ್ ಹತ್ರ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಮೋಲ್ಡ್ ಕೊಟ್ಟಿದ್ದಾರೆ, ಪ್ಲಸ್ ಪಾಯಿಂಟ್ ಇದೆ, ಸರಿನಾ? ಓಕೆ. ಇಲ್ಲಿ ಬಟ್ಟೆ ಗಿಟ್ಟೆ ತೊಳೆದು ಬೇಕಾದ್ರೆ ನೀರು ಏನಾದ್ರು ಸಿಡಿಸುತ್ತೆ ಅಂತ ಹೇಳಿ 2x4 vitrified tiles ಕೊಟ್ಟಿದ್ದಾರೆ. ಸೂಪರ್ ಇದು. ಇಲ್ಲೂ ಕೊಟ್ಟು ಮತ್ತು ಮೇಲ್ಗಡೆ ನಮಗೆ ಬಟ್ಟೆ ತೊಳೆಯೋದಕ್ಕೋಸ್ಕರ ಒಂದು ಕಲ್ಲನ್ನ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಸ್ಟೇರ್ ಕೇಸ್ ಡಿಫ್ರೆಂಟಾಗಿ ಮಾಡಿದ್ದಾರೆ. ಕಾಲ್ಗಳು ಎಲ್ಲಿರ್ತೀವೋ ಅಲ್ಲಿ ಮಾತ್ರ ಮಾಡಿದ್ದಾರೆ, ಡೌಟೇ ಇಲ್ಲ, ಚೆನ್ನಾಗಿದೆ. ಮಳೆ ನೀರು ಒಳಗಡೆ ಬರಬಾರ್ದಂತ ಹೇಳಿ ಇಲ್ಲಿ ಫುಲ್ಲು ಟ್ರಾನ್ಸ್ಪರೆಂಟ್ ಫೈಬರ್ ಹಾಕಿದ್ದಾರೆ. ಇದು ಸ್ಲೈಡರ್ ಆಗುತ್ತೆ, ನಾನು ಓಪನ್ ಮಾಡಿದ್ದೀನಿ ಸದ್ಯಕ್ಕೀಗ. ಇಲ್ಲಿ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿಕೊಡ್ತಾರೆ. 1000 ಲೀಟರ್ ಸಿಂಟ್ಯಾಕ್ಸು ಮೇಲ್ಗಡೆ, ಸ್ಕೈಲೈಟು ಸೇಮ್ ಕೆಳಗಡೆ ಬೆಳಕಿಗೆ. ಬಟ್ಟೆ ಏನಾರು ಒಗೆಯೋದಕ್ಕೆ ಇಲ್ಲಿ ಕೊಟ್ಟಿರುವಂಥದ್ದು. ಮೇಲ್ಗಡೆ ಲುಕ್ಕು ಈ ಥರ ಬರುತ್ತೆ, ಚೆನ್ನಾಗಿದೆ, ಡೌಟೇ ಇಲ್ಲ. ಇದು ಒಂದು ಮನೆ ನೋಡೋಕೆ ಬಂದರೆ ನಿಮ್ಗೆ ಇನ್ನೊಂದು ಪಕ್ಕದ ಮನೆಯಲ್ಲಿ ವೀಡಿಯೋ ಮಾಡಿದ್ನಲ್ಲ, ಈ ಮನೆ ನೋಡೋಕೆ ಬರ್ಬೋದು. Banashankari 6 stage 4th block, west gate, north main door, 20 by 30 BDA. Asking price 1 CR 39 lakhs, slightly negotiable. ಮನೆ ನೋಡಬೇಕಂದಲ್ಲಿ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇಷ್ಟೇ, ಇನ್ನು ಸಿಗೋಣ. Thank you.